ನಮಸ್ಕಾರ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಮಧ್ಯಾಹ್ನ ಮೂರು ವಿಡಿಯೋಗಳನ್ನು ಮಾಡಿ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮೊರಾರ್ಜಿ ದೇಸಾಯಿಗೆ ಫಸ್ಟ್ ಲಿಸ್ಟನ್ನು ಬಿಟ್ಟಿದ್ದಾರೆ, ನೋಡ್ಕೊಳ್ಳಿ ಅಂಥೇಳಿ. ಮೊಬೈಲಲ್ಲಿ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅದನ್ನು ಕೂಡ ನಾನು ಹಾಕಿದ್ದೇನೆ. ಯಾರೆಲ್ಲ ಅಭ್ಯರ್ಥಿಗಳು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ನಿಮಗೆ ಈ ಚಾನಲಿಂದ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನನ್ನ ವಿಡಿಯೋಗಳು ನಿಮ್ಗೆ ಬರೋಂಗಿಲ್ಲ. ನಾ ಕಂಟಿನ್ಯೂಸ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೇನೆ. ಯಾಕಂದರೆ ಇವಾಗ ನನ್ನ ಡ್ಯೂಟಿ ಮುಗೀತು, ಮುಗಿದ ತಕ್ಷಣ ನನಗೆ ಸುಮಾರು ವಿಡಿಯೋಗಳನ್ನು ಮಾಡಿ ನಾ ಈಗ ನಿಮ್ಮ ಒಂದು ಡೌಟ್ಗಳನ್ನು ಕ್ಲಿಯರ್ ಮಾಡ್ತಾ ಇದ್ದೇನೆ. ಯಾಕಂದರೆ ಮೊದಲು ನಾ ಏನು ಮಾಡ್ತಿದ್ದೆ, ನೀವು ಕಾಮೆಂಟ್ಗಳಿಗೆ ಉತ್ತರ ಕೊಡ್ತಿದ್ದೆ. ಓಕೆ, ಇವತ್ತು ರಿಯಲ್ ಆಗಿ ನಿಮ್ಮ ರಿಸಲ್ಟ್ ಬಂದುಬಿಟ್ಟಿದೆ. ಆದರೂ ಕೂಡ ನಿಮ್ಮಲ್ಲಿ ಸುಮಾರು ಪ್ರಶ್ನೆಗಳಿದ್ದಾವೆ, ಅದನ್ನು ನಾನು ವಿಡಿಯೋ ಮುಖಾಂತರ ಉತ್ತರವನ್ನು ಕೊಡ್ತೇನೆ. ಹೀಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬರಲಿಲ್ಲ ಅಂದರೂ ಕೂಡ ನೀವು ನಮ್ಮ ಚಾನಲ್ಗೆ ಬಂದು ವಿಡಿಯೋಗಳನ್ನು ನೋಡಿ. ಯಾಕಂದರೆ ನಾ ಕಂಟಿನ್ಯೂಸ್ ಆಗಿ ಇವಾಗ ನಿಮ್ಮ ಪ್ರಾಬ್ಲಮ್ಗಳನ್ನು ಓದಿ ನಾನು ಆನ್ಸರ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಒಂದನೇ ಪ್ರಶ್ನೆ ಇದ್ದರೆ ಏಯ್ಟಿ ನೈನ್ ಮಾರ್ಕ್ಸ್ ಬಳ Belagavi category one O B C ಅಂತ ಕೇಳ್ತಾ ಇದ್ದಾರೆ. ಸೆಲೆಕ್ಟ್ ಆಗಿದೆಯೋ ಇಲ್ಲೋ ಅಂತ ಹೇಳಿ ನಿಮ್ಮ ಲಿಸ್ಟ್ಗಳು ನೋಡ್ಕೊಳ್ರಿ ಹೋಗಿ. ಈಗ ಈಗ ನನಗೆ ಕಾಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ನೀವೇ ನೋಡಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಬೆಳಗಾವಿ ಲಿಸ್ಟನ್ನು ಬಿಟ್ಟಿದ್ದಾರೆ, ನೋಡಿ ನೋಡ್ಕೊಳ್ರಿ ಕೆಟಗರಿ ಒನ್ನದ್ದು. ಒ ಬಿ ಸಿ ಅವರಿಗೆ ಇನ್ನೂ ಬಿಟ್ಟಿಲ್ವಾ ಸರ್? ಒ ಬಿ ಸಿ ಅವರಿಗೆ ಎಲ್ಲ ಕ ಎಲ್ಲರಿಗೂ ಬಿಟ್ಟಿದ್ದಾರೆ, ಇದು ಎಲ್ಲರಿಗೂ ಬಿಟ್ಟಿದ್ದಾರೆ, ನೋಡ್ಕೊಳ್ಳಿ. ಎರಡು ಸಾವಿರದ ಎರಡುನೂರ ಹದಿನೈದು rank Bagalkot C one caste rural boy. ನೋಡಿ, ಬಾಯಿಗೆ ಕಟ್ ಆಫ್ ಆಗಿರೋದು ಹದಿನೈದು ನೂರಕ್ಕೆ ಕಟ್ ಆಫ್ ಆಗಿದೆ, ಹೌದಾ? ಹದಿನೈದು ನೂರಕ್ಕೆ ಒಂದು ಸಾವಿರದ ಐದುನೂರಕ್ಕೆ ಕಟ್ ಆಫ್ ಆಗಿರುವಂಥದ್ದು. ನಿಮಗೆ ಮೇ ಬಿ ನೆಕ್ಸ್ಟ್ ರೌಂಡಲ್ಲಿ ಸಿಗುತ್ತೆ, ಯಾಕಂದರೆ ನೀವು ಬಾರ್ಡ್ರಲ್ಲಿದ್ದೀರಾ. ಆದರೆ ಜಾಸ್ತಿ ಕೊಟ್ಟಿರುವಂಥ ಸೀಟ್ಗಳನ್ನು ಫಿಮೇಲ್ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿರುವಂತಹ ಕೆಟಗರಿ ಒನ್ ಲಿಸ್ಟ್ ನೋಡಿದರೆ ಫಿಮೇಲ್ಗಳಿಗೆ ಅಂದರೆ ಗರ್ಲ್ಸಿಗೆ ಜಾಸ್ತಿ ಸೀಟ್ಗಳನ್ನು ಹತ್ತು ಸಾವಿರ ರ್ಯಾಂಕ್ ತನಕ ಸೀಟ್ ಕೊಟ್ಟಿದ್ದಾರೆ ಅವರಿಗೆ. ನಿಮಗೆ ಹದಿನೈದಕ್ಕೆ ಕಟ್ ಆಫ್ ಆಗಿದೆ. ಎ ಒನ್ ಅಂಕಪಟ್ಟಿ ಟ್ವೆಂಟಿ ಏಯ್ಟ್ ಸಿಗುತ್ತಾ, ಟ್ವೆಂಟಿ ಏಯ್ಟ್ ಸಿಗುತ್ತಾ ನೋಡಿ, ಲಿಸ್ಟ್ ನೋಡ್ಕೊಳ್ರಿ. ಇವಾಗ ಬಿಟ್ಟಿದ್ದಾರೆ, ಮತ್ತೆ ಕೆಳಕ್ಕೆ ಹೋಗ್ಬಿಡ್ರಿ ಸಿಗುತ್ತಿಲ್ಲ ಅಂತೇಳಿ. ಆಲ್ರೆಡಿ ಬಿಟ್ಟು ಬಿಟ್ಟಿದ್ದಾರೆ, ನೋಡ್ಕೊಳ್ರಿ. ಏಯ್ಟಿ ಮಾರ್ಕ್ಸ್ ಮೂರು ಸಾವಿರ ಎಂಟುನೂರ ಎಪ್ಪತ್ತೇಳು ಬಾಗಲಕೋಟೆ ಲಿಸ್ಟ್ನಲ್ಲಿ ಬಂದಿಲ್ಲ ಸರ್. ಹೌದು, ಅದೇ ಅಂತಿದ್ದೀನಿ. ಇವಾಗ ನಿಮ್ಮ ಕೆಟಗರಿ ನೋಡಿರಿ, ನಿಮ್ಮ ಕೆಟಗರಿ ಯಾವುದು? ಓಕೆ, ಟು ಎ ಕೆಟಗರಿಗೆ ಟು ಎ ಕೆಟಗರಿ ಬರಬೇಕಿತ್ತು. ಆದರೆ ನೋಡಿರಿ ಏನಾಗಿದೆ ಅಂತ ಪ್ರಾಬ್ಲಮ್, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಸ್ಕೂಲ್ಗಳನ್ನು ಚಾಯ್ಸ್ ಮಾಡ್ಕೊಂಡಿರ್ತೀರಲ್ಲ, ಅದೇ ನೀವು ಟು ಎದಲ್ಲಿ ಒಂದಷ್ಟು ವಿದ್ಯಾರ್ಥಿಗಳಿಗೆ ಇದಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ದವರೆಗೂ ಸಿಕ್ ಸೀಟ್ ಸೀಟ್ ಸಿಕ್ಕಿದೆ ಸ್ಕೂಲ್. ಬೇಕಾದ್ರೆ ಲಿಸ್ಟಲ್ಲಿ ನೋಡಿ ನೀವು, ಹೌದಾ? ಏನಾಗಿದೆ ಅಂತಂದರೆ ಸ್ಕೂಲ್, ಓಕೆ, ಸ್ಕೂಲ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸ್ಕೂಲ್ ಹಾಕಿದರೆ ಅದೇ ಸ್ಕೂಲ್ ಒಳಗಡೆಯಿಂದ ನಿಮಗೂ ಏನು ಬರುತ್ತೆ ಅಂತಂದರೆ ಅದರಲ್ಲಿ ಕಟ್ ಆಫನ್ನು ನೋಡ್ತಾರೆ. ಇದು ನಿಮಗೆ ಪಕ್ಕಾ ಬರಬೇಕಿತ್ತು ಈ ಸಲ. ಮೇ ಬಿ ನೀವು ಹಾಕಿರುವಂಥ ಸ್ಕೂಲ್ಗಳಲ್ಲಿ ಕಾಂಪಿಟೇಷನ್ ಇರೋದ್ರಿಂದ ನಿಮ್ಮ ಪಕ್ಕ ನೋಡ್ರಿ ಬರಬೇಕಿತ್ತಿದು. ಬಟ್ ಸೆಕೆಂಡ್ ರೌಂಡ್ ಅಂತ ನೋಡಿರಿ, ವೇಟ್ ಮಾಡೋಣ್ರಿ ಸೆಕೆಂಡ್ ರೌಂಡಿಗೆ. ಅಲ್ಪಸಂಖ್ಯಾತರ ಮೊರಾರ್ಜಿ ಹಾಲ್ ಟಿಕೆಟ್ ಇನ್ನೂ ಬಂದಿಲ್ಲ. ಹೌದು, ನಾನು ಅದನ್ನೇ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಸಮ ನಿಮ್ಮ ಸಮೀಪದಲ್ಲಿರುವಂಥ ತಾಲೂಕು ಮತ್ತು ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ವಿಸಿಟ್ ಮಾಡಿ. ಅದಕ್ಕೊಂದು ಏನಾದ್ರು ಒಂದು, ಯಾಕಂದ್ರೆ ಅವ್ರು ಏನು ಹೇಳಿದಾರೆ ಅಂದರೆ ನಾವು ಮೆಸೇಜ್ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅಭ್ಯರ್ಥಿಗಳಿಗೆ ಮೆಸೇಜ್ ಮೂಲಕ ನಾವು ಇಂಟಿಮೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಮೆಸೇಜ್ ಬಂದಿದ್ರೆ ಲಿಂಕ್ ಬಿಟ್ಟಿರ್ತಾರೆ, ಆ ಲಿಂಕ್ ಮುಖಾಂತರ ಹೋಗ್ರಿ. ಇಲ್ಲ ಮೆಸೇಜ್ ಬಂದಿಲ್ಲ ಅಂತಂದರೆ ಸಮಾಜ ಕಲ್ಯಾಣ ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಹೋಗಿ ಮಾಹಿತಿಯನ್ನು ಪಡ್ಕೊಳ್ರಿ. ಉತ್ತರ ಕನ್ನಡ ಓಪನ್ ಆಗ್ತಾ ಇಲ್ಲ. ಎಸ್, ಪ್ಲೇಸ್ ಹೇಗೆ ತಿಳ್ಕೊಳ್ಳೋದು? ಪ್ಲೇಸನ್ನು ಬಿಟ್ಟಿದ್ದಾರೆ ನೋಡ್ರಿ, ಪ್ಲೇಸ್ ಅದರಲ್ಲೇ ಬರುತ್ತೆ, ಮ್ಯಾಗ ತಿಳ್ಕೊಬೇಕ್ರಿ. ಉದಾಹರಣೆ ತೋರಿಸ್ತೇನೆ ನೋಡ್ರಿ ನಿಮಗೆ, ಎಕ್ಸಾಂಪಲ್ ಒಂದು ತೋರಿಸ್ತೀನಿ. ಪ್ಲೇಸ್ ಎಲ್ಲಿ ನೋಡ್ಬೇಕಂದ್ರೆ, ಸೊ ನಾ ಇದೊಂದು ಪ್ಲೇಸ್ ತೋರಿಸ್ತೇನೆ ನಿಮಗೆ. ಪ್ಲೇಸ್ ಎಲ್ಲಿ ನೋಡಬೇಕು ಅಂತ ಇದ್ದೀರಲ್ಲ ನೀವು, ಇಲ್ಲಿ ನೋಡಿ, ಇದು ಡಿಸ್ಟಿಕ್ಟು, ಇದು ಪ್ಲೇಸು, ಸ್ಕೂಲ್ ಹೆಸರು, ಸ್ಕೂಲ್ ಏರಿಯಾ, ಯಾವ ಸ್ಕೂಲ್ ಯಾವ ಊರಲ್ಲಿ ಸೀಟ್ ಸಿಕ್ಕಿದೆ ನಿಮಗೆ ಇಲ್ಲಿ ತೋರಿಸುತ್ತೆ. ಇದು ಪ್ಲೇಸ್, ಗೊತ್ತಾಯ್ತಾ? ಇಲ್ಲಿದೆ ನೋಡಿ ಸ್ಕೂಲು, ಡಿಸ್ಟಿಕ್ ಇದೆ ನೋಡ್ರಿ. ಇಲ್ಲಿ ನಿಮಗೆ ನೋಡ್ಕೋಬೇಕು ಯಾವ ಜಿಲ್ಲೆ ಮತ್ತು ಯಾವ ಸ್ಕೂಲ್, ಅಂದರೆ ಯಾವ ಒಂದು ಜಿಲ್ಲೆಯಲ್ಲಿರುವಂಥ ಸ್ಕೂಲಿಗೆ ಬಂದಿದೆ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಓಕೆನಾ? ಇಲ್ಲಿ ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಬಾಗಲಕೋಟೆ ಜಿಲ್ಲೆದು ಇದು ಜಿಲ್ಲೆ, ಆಮೇಲೆ ಸ್ಕೂಲಲ್ಲಿ ಬಂದಿದೆ ನಿಮಗೆ. ಓಕೆ, ಮುಚ್ಚಕಂಡಿ, ಮುಚ್ಚಕಂಡಿ ಒಳಗಡೆ ಬಂದಿದೆ. ಈ ರೀತಿಯಾಗಿ ನಿಮಗೆ ಪ್ಲೇಸ್ಗಳು ನೋಡ್ಕೋಬೇಕು. Next eighty marks Bagalkot district third B ನೋಡ್ಕೊಳ್ರಿ, ರಿಸಲ್ಟ್ ನೋಡ್ಕೊಳ್ರಿ. ಥರ್ಡ್ ಬಿಗೆ ನಿಮ್ಮ ಲಿಸ್ಟ್ ಬಿಟ್ಟಿದ್ದಾರೆ ನೋಡ್ಕೊಳ್ರಿ. ಸರ್ ನಾವು ಯಾವ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕ್ತೀವಿ ಅಲ್ಲಿ ಅಷ್ಟೇ ಬರುತ್ತಾ ಏನು ರೀ ಸರ್? ಹೌದು, ಯಾಕಂದರೆ ಏನು ಮಾಡ್ತಾರೆ ಅಂದರೆ ಒಂದು ಇದು ನೀವು ಯಾವ ಚಾಯ್ಸ್ ಮಾಡ್ಕೊಂಡಿರ್ತೀರ ಸ್ಕೂಲಲ್ಲಿ, ಈಗ ನೀವು ಎರಡು ಮೂರು ಮಾಡ್ಕೊಂಡ್ರೆ ಎರಡು ಮೂರು ಸ್ಕೂಲಲ್ಲಿ ಲಿಸ್ಟಲ್ಲಿ ನೋಡ್ತಾರೆ. ನೀವು ಏನು ಸ್ಟಾರ್ಟಿಂಗಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಸ್ಕೂಲ್ ಆಪ್ಷನ್ ಮಾಡಿರ್ತೀರ, ಆ ಸ್ಕೂಲಲ್ಲಿ ನಿಮ್ಮ ಕಟ್ ಆಫ್ಗಳನ್ನು ನೋಡಿ ಕೊಡ್ತಾರೆ. ಚಿತ್ರದುರ್ಗ ಓಪನ್ ಆಗ್ತಾ ಇಲ್ಲ, ಆಗುತ್ತೆ ರಾತ್ರಿ ತನಕ ಆಗ್ಬೋದು. ಏಯ್ಟಿ ತ್ರೀ ಎರಡು ಸಾವಿರದ ಎರಡುನೂರ ಮೂವತ್ತೆಂಟಿದೆ. ಬೆಳಗಾವಿ ಥರ್ಡ್ ಬಿನಲ್ಲಿ ಹೆಸರು ಇಲ್ಲ, ಸೆಕೆಂಡ್ ಲಿಸ್ಟ್ ಬರ್ಬೋದಾ? ಫಸ್ಟ್ ಲಿಸ್ಟಲ್ಲೇ ಬರಬೇಕಿತ್ತಿದು. ಮೇ ಬಿ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತ ಅನ್ಕೋಬೋದು ಈ ವರ್ಷ. ನಾವು ಹೋದ ವರ್ಷ ಬಂದಿದೆ, ಹೋದ ವರ್ಷ ಸೀಟ್ ಸಿಕ್ಕಿದೆ, ಬಟ್ ಈ ವರ್ಷ ಮೇ ಬಿ ನೀವು ಅಪ್ಲೈ ಮಾಡಿರುವಂಥ ಸ್ಕೂಲ್ಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತ ಅರ್ಥ. ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ, ಟೆನ್ಷನ್ ತೊಗೋಬೇಡ್ರಿ. ಇನ್ನೂ ರೌಂಡ್ ಅದಾವ್ರಿ. ಈ ವಿದ್ಯಾರ್ಥಿಗಳು ಯಾರು ಹೋಗೋದಿಲ್ಲ, ಸೀಟ್ ಸಿಕ್ಕರು ಆರಾಮ. ಔಟ್ ಆಫ್ ಐವತ್ತು ಜನದಲ್ಲಿ ಮೂವತ್ತೈದು ಜನ ಅಷ್ಟೇ ಹೋಗ್ತಾರೆ, ಹದಿನೈದು ಜನ ಹೋಗೋದೇ ಇಲ್ಲ. ಆವಾಗ ಸೆಕೆಂಡ್ ರೌಂಡಿಗೆ ಸೀಟ್ ಸಿಗುತ್ತೆ. ನನ್ನ ಮಗ ಎಪ್ಪತ್ತ ನಾಲ್ಕು ಮಾರ್ಕ್ಸ್ ಏಳು ಸಾವಿರದ ಏಳ್ನೂರ ನಲವತ್ತ್ಮೂರು ಟು ಎ ಕಾಸ್ಟು ಆಗಿದೆ. ಫಸ್ಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ. ಏಳು ಸಾವಿರದ ಏಳ್ನೂರ ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ಸೆಕೆಂಡ್ ರೌಂಡು ಅಥವಾ ಥರ್ಡ್ ರೌಂಡ್ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಪ್ರತಿ ಸಾರಿ ಹೇಳಿದ್ದೇನೆ ಇದನ್ನು, ಸೆಕೆಂಡ್ ರೌಂಡು ಥರ್ಡ್ ರೌಂಡಲ್ಲಿ ಬರುತ್ತೆ ಅಂತ. ಬೆಳಗಾವಿ ಡಿಸ್ಟಿಕ್ ಬ ಮೂಡಲಗಿ ನಮ್ಮ ಹುಡುಗ ರ್ಯಾಂಕ್ ನಂಬರ್ ಎರಡು ಸಾವಿರದ ಒಂದುನೂರ ಇಪ್ಪತ್ತೊಂದು ಫಸ್ಟ್ ಲಿಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಸೆಲೆಕ್ಟ್ ಆಗಿಲ್ಲ. ಸಗ ಓಕೆ, ಸೆಲೆಕ್ಟ್ ಆಗಿಲ್ವಾ ನೋಡಿ. ಎಲ್ಲರೂ ಈ ವರ್ಷ ಏನಾಗಿದೆ ಅಂತಂದರೆ ಹದಿನೈದು ನೂರಕ್ಕೆ ಕಟಪ್ ಮಾಡಿದ್ದಾರೆ ಬಾಯ್ಸ್ ಇದಕ್ಕೆ ಸ್ಪೆಷಲಿ. ಅದ್ಯಾಕೋ ನಂಗೆ ಗೊತ್ತಿಲ್ಲ, ಗರ್ಲ್ಸ್ಗೆ ಹುಡುಗಿಯರಿಗೆ ಹತ್ತು ಸಾವಿರ ತನಕ ಕಟಪ್ ಮಾಡಿದ್ದಾರೆ. ಹತ್ತು ಸಾವಿರ, ಎಂಟು ಸಾವಿರ, ಏಳು ಸಾವಿರ ಇದು ಬಾಗಲಕೋಟೆ ಮತ್ತು ಈ ಜಿಲ್ಲೆಗಳಲ್ಲಿ ಸ್ಪೆಷಲಿ. ಇದೆಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ನೋಡಿ, ಗರ್ಲ್ಸಿಗೆ ನೋಡಿರಿ, ಅವ್ರಿಗೆ ಜಾಸ್ತಿ ರ್ಯಾಂಕ್ ಇದ್ದರೂ ಕೂಡ ಕೊಟ್ಟಿದ್ದಾರೆ. ಬಾಯ್ಸಿಗೆ ಯಾಕೋ ಗೊತ್ತಿಲ್ಲ ನನಗೆ ಈ ವರ್ಷ ಎಂಬತ್ತ್ಮೂರು ಆದರೂ ಸಿಕ್ಕಿಲ್ಲ. ಹೋದ ವರ್ಷ ನೋಡಿದ್ರೆ ಎರಡು ಸಾವಿರ ರ್ಯಾಂಕಲ್ಲಿ ಫಸ್ಟ್ ರೌಂಡಲ್ಲಿ ಕೂಡ ಸೀಟ್ ಕೊಟ್ಟಿದ್ದಾರೆ. ಸೆಕೆಂಡ್ ರೌಂಡ್ ಇದೆ ರೀ, ಕಾಯಿರಿ. ಮೂರು ಸಾವಿರದ ಮೂವತ್ತ್ಮೂರು ಸಾವಿರದ ಬಾಯ್ ಟು ಎ ಕಲಬುರಗಿ ಲಿಸ್ಟಲ್ಲಿ ಬಂದಿಲ್ಲ.
Which round is with ದಯವಿಟ್ಟು ತಿಳಿಸಿ. ನೋಡಿರಿ, ಮೂವತ್ತು ನಾನು ನೀವು ನನಗೆ ಚಾನಲ್ ಹೊಸಬ್ರು ಅನಿಸ್ತೀರ. ಮೂವತ್ತ್ಮೂರು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು ನಾನು ಯಾವಾಗಲೂ ಹೇಳಿದ್ದೀನಿ, ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಅಂತ. ಸೆಕೆಂಡ್ ರೌಂಡಲ್ಲಿ ಥರ್ಡ್ ರೌಂಡಲ್ಲಿ ಆಗುವಂಥ ಚಾನ್ಸಸ್ ಇದೆ. ಏಯ್ಟಿ ಬಾಗಲಕೋಟೆ ಲಿಸ್ಟ್ ಚೆಕ್ ಮಾಡ್ಕೊಳ್ರಿ, ಬಂದಿದೆ ನೋಡಿರಿ. ನಾಲ್ಕು ಸಾವಿರದ ಆರುನೂರ ಅರವತ್ತಾರು ಲಿಸ್ಟಲ್ಲಿ ಬಂದಿಲ್ಲ. Two A category second list second ರೌಂಡಲ್ಲಿ ಆಗುತ್ತೆ ರೀ ಇದು. ಸೆಕೆಂಡ್ ರೌಂಡಿಗೆ ಹೋಗ್ರಿ, ಯಾಕಂದರೆ ಬಾಗಲಕೋಟೆ ಮತ್ತು ಬೆಳಗಾವಿ ತುಂಬ ಕಾಂಪಿಟೇಷನ್ ಆಗಿದೆ ಈ ವರ್ಷ. ಧಾರವಾಡ ಡಿಸ್ಟಿಕ್ನಿಂದ ಕೃತಿ ಅಪ್ಪೋಜಿ ಅಂತ ಏಯ್ಟಿ ಫೋರ್ ಏಳು ಸಾವಿರ ಬಂದಿಲ್ಲ, ರ್ಯಾಂಕ್ ಬಂದಿದೆ, ಸೀಟ್ ಸಿಗುತ್ತಾ? ಚೆಕ್ ಮಾಡ್ಕೊಳ್ರಿ, ಚೆಕ್ ಮಾಡ್ಕೊಳ್ರಿ. ತ್ರೀ ಬಿಗೆ ನೋಡಿ, ಇವಾಗ ಲಿಸ್ಟ್ ಬಿಟ್ಟಿದ್ದಾರೆ, ನಿಮ್ಮ ನಿಮ್ಮ ಸಲುವಾಗಿ ಲಿಸ್ಟ್ಗಳನ್ನು ಬಿಟ್ಟಿದ್ದಾರೆ, ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ ನೋಡಿ. ಇವಾಗ ಬಂದಿದ್ದಿಲ್ಲ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ಹೇಳಿ. ಸೆಕೆಂಡ್ ಲಿಸ್ಟಲ್ಲಿ ಯಾವಾಗ ಬರುತ್ತೆ? ಈಗ ನೋಡಿರಿ, ಇಪ್ಪತ್ತೊಂಬತ್ತು ತನಕ ಟೈಮ್ ಕೊಟ್ಟಿದ್ದಾರಾ? ಇಪ್ಪತ್ತೊಂಬತ್ತು ಮುಗಿದ ಮೇಲೆ ಒಂದು ವಾರ ನಂತರ ಸೆಕೆಂಡ್ ಲಿಸ್ಟ್ ಬರುತ್ತೆ ನಿಮಗೆ. ಮುಂದಿನ ತಿಂಗಳು ಎರಡನೇ ವಾರದಲ್ಲಿ ಲಿಸ್ಟನ್ನು ಬಿಡ್ತಾರೆ ಅಥವಾ ಮೊದಲನೇ ವಾರದಲ್ಲಿ ಬಿಡ್ಬೋದು. ಅಂದರೆ ಆರು ಏಳನೇ ತಾರೀಕಿಗೆ ಸೆಕೆಂಡ್ ಲಿಸ್ಟನ್ನು ಬಿಡ್ಬೋದು. ಬೆಳಗಾವಿ ಐದು ಸಾವಿರದ ಏಳ್ನೂರ ಇಪ್ಪತ್ತು ರ್ಯಾಂಕ್ ಬಾಯ್ ಸೀಟ್ ಸಿಗುತ್ತೆ, ಇಪ್ಪತ್ತೇಳು ಮಾರ್ಕ್ಸ್ ಸೀಟ್ ನೋಡಿರಿ. ಐದು ಸಾವಿರದ ಅಂದರೆ ಸೆಕೆಂಡ್ ರೌಂಡಿಗೆ ಹೋಗ್ರಿ ನೀವು, ಸೆಕೆಂಡ್ ಅಥವಾ ಥರ್ಡ್ ರೌಂಡಿಗೆ ಕಾಯಿರಿ. ಯಾವುದೇ ವೆಬ್ಸೈಟಲ್ಲಿ ಓಪನ್ ಆಗ್ತಾ ಇಲ್ಲ, your connection not available ಬರ್ತಾ ಇದೆ, ಏನು ಮಾಡಬೇಕು ದಯವಿಟ್ಟು ತಿಳಿಸಿ. ಏನಿಲ್ಲ, ಫ್ರೀ ಆಗಿದೆ ನೋಡಿರಿ, ಇವಾಗ ಬರುತ್ತೆ. ಆದರೆ ಏನು ಅಂದರೆ ಉತ್ತರ ಕನ್ನಡ ಮತ್ತು ಚಿತ್ರದುರ್ಗ ಎರಡೇ ಬರ್ತಾ ಇಲ್ಲ, ಉಳ್ಕಿದೆಲ್ಲ ಬರ್ತಾ ಇದ್ದಾವೆ. ನಾವು ಕೇಳಿರೋ ಸ್ಕೂಲಲ್ಲಿ ಸಿಕ್ಕಿಲ್ಲ, ಏನು ಮಾಡಬೇಕು? ಓಕೆ, ನಿಮ್ಗೆ ಕೇಳಿ ಸಿಕ್ಕ ಸ್ಕೂಲ್ ನೋಡಿ, ಇದು ಇದೊಂದು ದೊಡ್ಡ ಪ್ರಾಬ್ಲಮ್. ಭಾಳಷ್ಟು ವಿದ್ಯಾರ್ಥಿಗಳು ತಮಗೆ ಇಷ್ಟವಾಗಿರುವಂಥ ಸ್ಕೂಲಲ್ಲಿ ಸಿಗದೇ ಇದ್ದಾಗ ಅಡ್ಮಿಷನ್ ಹೋಗೋದಿಲ್ಲ. ಅದು ಸ ಯಾರಿಗೆ ಸೀಟ್ ಸಿಕ್ಕಿರೋದಿಲ್ಲಲ್ಲ ಅಂಥ ವಿದ್ಯಾರ್ಥಿಗೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಗುತ್ತೆ. ಇವ್ರು ನೋಡಿ, ತಮಗೆ ಇಷ್ಟವಾಗಿರುವಂಥ ಸ್ಕೂಲಲ್ಲಿ ಸಿಕ್ಕಿಲ್ಲ, ಇವ್ರು ಹೋಗೋದಿಲ್ಲ. ಈಗ ಇವ್ರು ಹೋಗಲಿಲ್ಲ ಅಂದರೆ ಇವರು ಮತ್ತೆ ಸೆಕೆಂಡ್ ರೌಂಡಿಗೆ ಹೋಗ್ತಾರೆ. ಸೆಕೆಂಡ್ ರೌಂಡಿಗೆ ಹೋಗ್ತಾರೆ, ಅಲ್ಲಿ ಅವ್ರಿಗೆ ಸೀಟ್ ಸಿಕ್ಕರೆ ಹೋಗ್ತಾರೆ, ಇಲ್ಲಾಂದರೆ ಈಗ ಸಿಕ್ಕಿರುವಂಥ ಸೀಟು ಕ್ಯಾನ್ಸಲ್ ಆಗಿ ಮತ್ತೆ ರಿಟರ್ನ್ ಆಗುತ್ತೆ. ಅದು ಯಾರಿಗೆ ಮತ್ತೆ ಯಾರಿಗೆ ಸೀಟ್ ಸಿಕ್ಕಿರೋಂಗಿಲ್ಲ, ಮತ್ತೆ ಪ್ರ ರ್ಯಾಂಕ್ ನೋಡ್ತಾ ಬರ್ತಾರೆ. Bidar district Sukanya third B ಇಪ್ಪತ್ನಾಲ್ಕು ಸಾವಿರ ಸೆಕೆಂಡ್ ಲಿಸ್ಟಲ್ಲಿ ಸೀಟ್ ಸಿಗುತ್ತಾ? ಇಪ್ಪತ್ನಾಲ್ಕು ಸಾವಿರ ಥರ್ಡ್ ಬಿ ಅಂತಂದರೆ ನೀವು ಸೆಕೆಂಡ್ ಅಥವಾ ಥರ್ಡ್ ರೌಂಡ್ ರೀ. ಸೆಕೆಂಡು ಕೂಡ ಡೌಟ್ ಇದೆ ರೀ, ಯಾಕಂದರೆ ಈ ಸಲ ಕಾಂಪಿಟೇಷನ್ ಭಾಳ ಆಗಿದೆ ರೀ, ಭಾಳ ಕಾಂಪಿಟೇಷನ್ ಮಾಡಿರಿ, ಯಾಕೋ ಗೊತ್ತಿಲ್ಲ. ಬಟ್ ನೀವು ಕಾಯಿರಿ, ಸೆಕೆಂಡ್ ರೌಂಡಿಗೂ ಕಾಯಿರಿ, ಥರ್ಡ್ ರೌಂಡಿಗೂ ಕಾಯಿರಿ. ಚಿತ್ರದುರ್ಗ ಲಿಸ್ಟ್ ಓಪನ್ ಆಗ್ತಿಲ್ಲ, ಎಪ್ಪತ್ತೊಂಬತ್ತು ಆದರೂ ಲಿಸ್ಟಿಗೆ ಬಂದಿಲ್ಲ. ಹೌದು, ಯಾಕಂದರೆ ಈ ಸಲ ಬಾಯ್ಸ್ದು ತುಂಬ ಕಾಂಪಿಟೇಷನ್ ಆಗಿದೆ, ಮೇಲದು ಭಾಳ ಕಾಂಪಿಟೇಷನ್ ಆಗಿದೆ ರೀ ಈ ವರ್ಷ. ಹಾಸನದು ಪಿ ಡಿ ಎಫ್ನಲ್ಲಿ ಸ್ಕೂಲ್ ನೇಮ್ ಇಲ್ಲ, ಬ್ಲ್ಯಾಂಕ್ ಇದೆ ಸರ್, ಏನು ಅಪ್ಲೋಡ್ ಆಗಿಲ್ಲ. ಅಪ್ಲೋಡ್ ಆಗುತ್ತೆ. ಚಿತ್ರದುರ್ಗದ್ದು ಹಾಸನದ ಆಗಿದೆ ನೋಡ್ರಿ, ಇವಾಗ ಇವಾಗ ಆಗಿದೆ ನೋಡ್ಕೊಳ್ರಿ. ಚಿತ್ರದುರ್ಗದ್ದು ಆಗಿಲ್ಲ. ಓಕೆನಾ? ಇವು ನಿಮ್ಮ ಕಾಮೆಂಟ್ಗಳು. ಮತ್ತೇನಾದರೂ ಡೌಟ್ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೀಟಾಗಿ ವಿಡಿಯೋಗಳನ್ನು ನೋಡ್ರಿ, ಟೆನ್ಷನ್ ತೊಗೋಬೇಡ್ರಿ. ಇನ್ನು ಸೆಕೆಂಡ್ ರೌಂಡು, ಥರ್ಡ್ ರೌಂಡು ಮತ್ತು ಒಂದು ಮಾಪಪ್ ರೌಂಡ್ ಅಂತ ಮಾಡ್ತಾರೆ, ಆಫ್ಲೈನ್ ಮಾಡ್ತಾರೆ. ಅಷ್ಟು ರೌಂಡ್ ಬಾಕಿ ಇದಾವು, ವೇಟ್ ಮಾಡಿರಿ, ಕಾಯಿರಿ, ಸೀಟ್ ಸಿಗುವಂಥ ಚಾನ್ಸಸ್ ಇಲ್ಲಪ್ಪ ಅಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಎಕ್ಸಾಮ್ ಇದೆ, ಅದಕ್ಕೂ ಕೂಡ ಟ್ರೈ ಮಾಡಿರಿ, ಅದರಲ್ಲಿ ಕೂಡ ಆಗ್ಬೋದು ನಿಮ್ಮದು. ಆಮೇಲೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಂದರೆ.